ನಮಸ್ಕಾರ ವೀಕ್ಷಕರೇ. ಕತ್ತಲು ಸ್ಪೇನ್ನ ಈಗ ಆವರಿಸಿದೆ. ಸ್ಪೇನು, ಪೋರ್ಚುಗಲ್ಲು, ಫ್ರಾನ್ಸ್ನ ಕೆಲವು ಕಡೆ ಈಗ ಕತ್ತಲು ಅನ್ನೋದು ಕೆಲವು ಗಂಟೆಗಳ ಕಾಲ ಇತ್ತು. ಏನಿದು ಕತ್ತಲು ಅನ್ನೋದಾದರೆ, ನಾವು ಮಾತಾಡ್ತಾ ಇದ್ವಿ 3 ದಿನ ಕತ್ತಲಾಗುತ್ತಂತೆ, 3 ದಿನ ಪೂರ್ತಿ ಸೂರ್ಯನ ಬೆಳಕೇ ಬರೋದಿಲ್ವಂತೆ, ಅಂಥ ಪರಿಸ್ಥಿತಿ ಬರಬಹುದು ಅಂತ ಎಷ್ಟೆಷ್ಟೋ ಜ್ಞಾನಿಗಳು ತಿಳಿಸಿದರು ಅಂತ. ರೀಸೆಂಟಾಗಿ ಈ ವಿಷಯಗಳ ಬಗ್ಗೆ ಡಿಸ್ಕಷನ್ನು ಮಾಡಿದ್ವಿ. ಪ್ಲಸ್ 72 ಗಂಟೆಗಳ ಕಾಲ ಬೇಕಾಗೋ ಅಷ್ಟು ಆಹಾರ ಧಾನ್ಯ ಆಗ್ಬೋದು, ದುಡ್ಡಾಗ್ಬೋದು, ನೀರಾಗ್ಬೋದು, ಇಂಥದ್ದನ್ನೆಲ್ಲ ಸೇಫ್ ಗಾರ್ಡ್ ಮಾಡಿಟ್ಕೊಳ್ಳಿ ಅಂತ ಹೇಳ್ತಾನೆ ಇದ್ವಿ. ಕಾರಣ ಬಂದು ಈಗಾಗಿರುವಂಥ ಪರಿಸ್ಥಿತಿ, ರೆಡ್ ಎಲೆಕ್ಟ್ರಿಕ ಒಂದು ಕಂಪನಿನಲ್ಲಿ ಆಗಿರುವಂಥ ಪ್ರಾಬ್ಲಮ್ ಅಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಇಲ್ಲೇನಾಗಿದೆ, ಎಲೆಕ್ಟ್ರಿಕ್ ಗ್ರಿಡ್ಗಳು ವರ್ಕಿಂಗ್ ನಿಲ್ಲಿಸ್ಬಿಟ್ಟಿದೆ. ಎಷ್ಟೋ ಕಡೆ ಕರೆಂಟ್ ಇಲ್ಲದೆ ಒದ್ದಾಡ್ತಾ ಇದ್ದಾರೆ ಜನ, ನೀರಿಲ್ಲ, ಅಂಗಡಿಗಳಲ್ಲಿ ಸಾಮಾನು ತಗೊಳ್ಳೋದಕ್ಕೆ ಎಲೆಕ್ಟ್ರಿಕಲ್ ಕರೆಂಟ್ ಬೇಕು, ಫ್ರೀಝರ್ಗಳು ವರ್ಕ್ ಆಗ್ತಾ ಇಲ್ಲ, ಮೆಟೀರಿಯಲ್ಗಳೆಲ್ಲ ಕೆಟ್ಟೋಗ್ತಾ ಇದೆ, ಇನ್ನು ಈ ಥರದ್ದು ಎಷ್ಟೆಷ್ಟೋ ಪ್ರಾಬ್ಲಮ್ಗಳು ಅಲ್ಲಿ ಫೇಸ್ ಮಾಡ್ತಾ ಇದ್ದಾರೆ. ಓಡಾಡ್ತಾ ಇದ್ದಂಥ ಟ್ರೈನ್ಗಳು ಎಲ್ಲಂದ್ರಲ್ಲಿ ನಿಂತೋಗಿದೆ, ಟ್ರೈನ್ಗಳಲ್ಲಿ AC work ಆಗ್ತಾ ಇಲ್ಲ, ಎಲ್ಲ ಟ್ರೈನಿಂದ ಆಚೆ ಬಂದು ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಈಗ ಜನರಲ್ಲಿ ಕಾಡ್ತಾ ಇದೆ. ಎಲ್ಲೋ ಕೆಲವೊಬ್ಬರು ದುಡ್ಡು ಕಾಸು ಇಟ್ಕೊಂಡಿರೋರು ಹೋಗಿ ಅಂಗಡಿಗಳಲ್ಲಿ ಸಾಮಾನು ತಗೊಂಡು ಬದುಕೋ ಪ್ರಯತ್ನ ಮಾಡ್ತಾ ಇದ್ರೂ ಕೂಡ ಅಲ್ಲೂ ಕೂಡ ಕ್ಯಾಶ್ ಇಲ್ಲದೆ ಇರೋರು ಒದ್ದಾಡ್ತಾ ಇದ್ದಾರೆ. ಕಾರಣ, ಎಲ್ಲ ಕಡೆ ಹೋದ್ರೂ ಡಿಜಿಟಲ್ ಅನ್ನೋದು ಡಿಜಿಟಲ್ ದುನಿಯಾದಲ್ಲಿ ಜಾಸ್ತಿ ಆಗೋಗಿತ್ತು. ಫೋನ್ಪೇ, ಗೂಗಲ್ ಪೇ ಥರ ಬೇರೆ ಬೇರೆ ಪೇಗಳು ಅಲ್ಲೂ ಕೂಡ ಬಳಸ್ತಾ ಇದ್ರು. ಈಗ ಇದ್ರ ಪರಿಣಾಮನೇ ಈಗ ಎದುರಿಸ್ತಾ ಇದೆ ಸ್ಪೇನ್, ಪೋರ್ಚುಗಲ್ ಮತ್ತು ಫ್ರಾನ್ಸ್. ಈ 3 ದೇಶಗಳಲ್ಲಿ ಮಾತ್ರ ಪ್ರಾಬ್ಲಮ್ ಆಗಿದೆಯಲ್ಲ, ಯಾಕೆ ಬೇರೆ ಎಲ್ಲೂ ಪ್ರಾಬ್ಲಮ್ ಆಗಿಲ್ವಾ ಅಂದರೆ ಆಗಿರೋ ಚಾನ್ಸಸ್ಸು ಇರುತ್ತೆ, ಆಗಬಹುದು ಮುಂದೆ ಕೂಡ ಅಂತಲೇ ಸೈಂಟಿಸ್ಟ್ಗಳು ಹೇಳ್ತಾ ಇರೋದು. ಇವರು ಇದಕ್ಕೆ ಉತ್ತರನೂ ಕೊಡೋ ಕೆಲಸ ಮಾಡಿದ್ದಾರೆ. ಇಲ್ಲಾಗಿರುವಂಥ ಪ್ರಾಬ್ಲಮ್ ಏನು ಅಂದರೆ ಇಂಬ್ಯಾಲೆನ್ಸ್ ಅನ್ನೋದು ಆಗಿದೆ ಗ್ರಿಡ್ಗಳಲ್ಲಿ. ಹೈ ವೋಲ್ಟೇಜ್ ಬಂದು ಹೋಗಿರೋದ್ರಿಂದ ಈ ಗ್ರಿಡ್ಗಳು ಫಂಕ್ಷನಿಂಗ್ ಅನ್ನೋದನ್ನು ನಿಲ್ಲಿಸ್ಬಿಟ್ಟಿದೆ. ಅದಕ್ಕೋಸ್ಕರನೇ ಈಗ ಕರೆಂಟ್ ಇಲ್ಲದೆ ಜನ ಒದ್ದಾಡ್ತಾ ಇದ್ದಾರೆ ಅಂತಲೇ ಈಗ ಪೋರ್ಚುಗಲ್ ಗೌರ್ಮೆಂಟ್, ಸ್ಪೇನ್ ಗೌರ್ಮೆಂಟ್ ಹೇಳ್ತಾ ಇರೋದು. ಒಂದೇ ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಮೇಯ್ನ್ ಎಲ್ಲ ಕಡೆ ಸಪ್ಲೈ ಕೊಡ್ತಾ ಇದ್ದಿದ್ದರಿಂದ ಈ ಥರ ಒಂದೇ ಸಮ ಎಲ್ಲ ಕಡೆ ಇಂಪ್ಯಾಕ್ಟ್ ಆಗಿದೆ. ರಾತ್ರಿಯಿಂದ ಕರೆಂಟ್ ಇಲ್ಲ, ಸುಮಾರು ಆಲ್ರೆಡಿ 24 ಅವರ್ಸ್ ಆಯ್ತಾ ಬಂತು. ಈಗ ಕೆಲವು ಕಡೆ ಕರೆಂಟ್ ಇದ್ದರೂ ಕೂಡ ಇನ್ನೂ ಎಷ್ಟು ಕಡೆ ಕರೆಂಟ್ ಅನ್ನೋದಿಲ್ಲ. ಎಷ್ಟೋ ಜನ ಜನ್ರೇಟರ್ಗಳನ್ನ ಬಳಸೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರಿಂದ ಅಂಥವ್ರು ಜನ್ರೇಟರ್ಗಳಿಂದ ಕರೆಂಟ್ ಪ್ರೊಡ್ಯೂಸ್ ಮಾಡಿಕೊಂಡು ಹೇಗೋ ಬದುಕು ಉಳಿತಾ ಇದ್ದಾರೆ. ಅದನ್ನು ಬಿಟ್ಟು ಕರೆಂಟ್ ಇಲ್ಲ, ಜನ್ರೇಟರು ಇಲ್ಲ ಅಂದವ್ರು ಏನು ಮಾಡಬೇಕು ಅನ್ನೋ ದಾರಿಗಳೇ ಗೊತ್ತಾಗ್ತಾ ಇಲ್ಲ ಜನರಿಗೀಗ. ಇದನ್ನೇ ಕತ್ಲು ಅಂತ ಏನಾದರೂ ಕರೆದಿದ್ರೇನೋ ಜ್ಞಾನಿಗಳು ಗೊತ್ತಿಲ್ಲ. ದಾರಿ ಕಾಣದೆ ಒದ್ದಾಡುವಂಥ ಪರಿಸ್ಥಿತಿನ ಕತ್ಲು ಅಂತ ಬೇಕಾದರೂ ಹೇಳ್ಬೋದು. ಆ ರೀತಿ ಕತ್ಲು ಈಗ ಸ್ಪೇನ್, ಫ್ರಾನ್ಸ್, ಪೋರ್ಚುಗಲಲ್ಲಿ ಕಾಣಿಸ್ಕೊಂಡಿದೆ. ಟ್ರಾಫಿಕ್ ಸಿಗ್ನಲ್ಗಳು ವರ್ಕ್ ಆಗ್ತಾ ಇಲ್ಲ, ATMಗಳು ವರ್ಕ್ ಆಗ್ತಾ ಇಲ್ಲ, ಹಾಸ್ಪಿಟಲ್ಗಳು ವರ್ಕ್ ಆಗ್ತಾ ಇಲ್ಲ, ಎಷ್ಟೆಷ್ಟೋ ಕಡೆ ಟೋಟಲ್ ಆಗಿ ಬ್ಲ್ಯಾಂಕ್ ಆಗೋಗಿದೆ ಸಿಚುಯೇಷನ್. ಮುಂದೆ ಏನು ಗತಿ ಅನ್ನೋದೇ ಗೊತ್ತಾಗದೆ ಒದ್ದಾಡ್ತಾ ಇದ್ದಾರೆ ಜನ. ಇದಕ್ಕೆ ಸ್ಯಾಂಪಲ್ ಆಗಿ ಅಲ್ಲಿರುವಂಥ ಕಂಡೀಷನ್ನ ಈ ವಿಡಿಯೋದಲ್ಲಿ ನ್ಯೂಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ನೀವು ಒಂದ್ಸಲ ನೋಡಿ.
Spain and Portugal were plunged into chaos on Monday after a sudden massive power outage swept across the Iberian Peninsula, knocking out electricity in cities large and small, crippling transport hubs and sparking states of emergency in both countries. Shortly after midday, the lights went out, not just in homes, but across roads, airports, subways, and shopping centers. The blackout even stretched into parts of southern France, leaving millions without power and governments scrambling to respond. Spanish Prime Minister Pedro Sanchez admitted in a somber press conference hours later, "We still don't know what caused it. Our priority is the safety of all citizens." In Portugal, the grid operator Redes Energéticas Nacionais, that is REN, confirmed that the entire country, along with large swaths of Spain, lost electrical supply almost simultaneously. Traffic lights blinked off without warning, leading to chaotic honking gridlock in Madrid, Barcelona, Lisbon, Seville, and Valencia. Subway systems ground to a halt. Airports flickered into darkness. People rushed into the streets, confused and anxious. By late afternoon, both countries had declared states of emergency. Spain's Interior Ministry ordered emergency measures in Madrid, Andalusia, Extremadura, Murcia, and La Rioja. In Portugal, Prime Minister Luis Montenegro convened an urgent cabinet meeting and formally declared an energy crisis, warning citizens that restoring power would be a complex operation. Grid operators reported some progress by nightfall. Pockets of both nations gradually saw power return, with Environment Minister Sara Aagesen announcing that by Monday evening, nearly half of Spain's energy demands were once again being met. Videos on social media captured jubilant scenes of relief as neighborhoods in Portugal erupted into cheers when lights flickered on. As darkness fell, government officials were still searching for explanations. The blackout's impact was immediate and widespread. In bustling Madrid, Mayor Jose Luis Martinez Almeida urged residents to stay indoors and use emergency services only for truly urgent situations. Later, Madrid's emergency services pushed for a nationwide emergency declaration, and regional leader Isabel Diaz Ayuso even called for the military to be deployed to assist. Major transport hubs across the peninsula ground to a halt. Trains stopped mid-journey, subway tunnels went dark, leaving passengers stranded underground. Video footage showed eerily still subway cars in Madrid, their interiors lit only by flashlights of trapped commuters. Police officers were dispatched to intersections using hand signals to try and tame the snarled traffic.
Airports too felt the blow. Flights were delayed or cancelled across major airports, with Madrid, Barajas and Barcelona El Prat, which are two of the busiest in Europe, among the worst affected. TAP Air Portugal warned travelers to stay away from airports until further notice, while airlines scrambled to rearrange schedules. In the cities, life ground to a standstill. Shops shuttered, restaurants went dark, supermarkets unable to process card payments closed their doors early, and shoppers grabbed canned goods and bottled water. Madrid's firefighters reported carrying out 174 elevator rescues throughout the day, responding to people trapped in suddenly powerless lifts. Still, authorities emphasized that critical infrastructure held firm, hospitals switched to backup generators, and Spain's nuclear power sites were declared safe and operational. Portugal's National Institute of Medical Emergencies activated contingency plans to keep vital services running. For now, as power slowly returns and investigations continue, Spain and Portugal are left grappling with uneasy questions about how such a widespread sudden failure could have ever happened and whether it might happen again.
ಇವ್ರು ಹೇಳಿದ್ದನ್ನೆಲ್ಲ ಕೇಳಿದ್ರಲ್ಲ, ಇದು ನೇಚರಿಂದ ಆಗಿರೋ ಇಂಪ್ಯಾಕ್ಟಾ ಇಲ್ಲ ಸೈಬರ್ ಅಟ್ಯಾಕಾ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಬದುಕ್ತಾ ಇದ್ದಾರೆ. ಏನಾಗಿದೆಯೋ ಒಟ್ಟಿನಲ್ಲಿ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗ್ತಾ ಇದೆ. ಸೂರ್ಯನಿಂದ ಬಂದಿರುವಂಥ ಸೋಲಾರ್ ಸ್ಟೋಮಿಂದ ಆ ಥರ ಏನಾದರೂ ವೇರಿಯೇಷನ್ ಆಗಿದೆಯಾ? ಇದ್ರೂ ಇರ್ಬೋದು. ಇಲ್ಲ ಸೈಬರ್ ಅಟ್ಯಾಕ್ಗಳು ಮಾಡ್ತಾ ಇರೋ ಎಷ್ಟೋ ಕಂಟ್ರಿಗಳಿದೆ, ಆ ಥರ ಏನಾದರೂ ಪ್ಲ್ಯಾನ್ ಮಾಡಿದಾರಾ ಅನ್ನೋ ಪ್ರಶ್ನೆ, ಇನ್ವೆಸ್ಟಿಗೇಷನ್ ಈಗಲೂ ಕೂಡ ನಡೀತಾ ಇದೆ. ಆದರೆ ಇಲ್ಲಾಗಿರೋದಕ್ಕೆ ಉತ್ತರ ಮಾತ್ರ ಹುಡ್ಕೋ ಕೆಲಸ ಎಲ್ಲರೂ ಮಾಡ್ತಾ ಇದ್ದರು. ಒಂದು ಉತ್ತರ ಆಗಲೇ ಸಿಕ್ಕಿದೆ, ಹೈ ವೋಲ್ಟೇಜ್ ಅನ್ನೋದು ಬಂದಿರೋದ್ರಿಂದ ಆ ಗ್ರಿಡ್ಗಳು ಫೇಲ್ಯೂರ್ ಆಗಿದೆ. ಈ ಥರ ಒಂದು ಸಲ ಆಗಿರಬಹುದು, ಹಿಂದೆಂದೂ ಆಗಿರಲಿಲ್ಲ. ಅಂದರೆ ಇಲ್ಲಿಂದ ಎಷ್ಟೇ ವರ್ಷ ಹಿಂದೆ ಹೋದರೂ ಆ ದೇಶಗಳಲ್ಲಿ ಇಂಥ ಪರಿಸ್ಥಿತಿ ನೋಡಿರಲಿಲ್ಲ. ಮುಂದೆ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಈಗ ನೋಡ್ತಾ ಇದ್ದೀವಿ. ಎಷ್ಟೋ ಜನ ಹೇಳೋ ಪ್ರಕಾರ ಮುಂದೆ ಇದಕ್ಕಿಂತ ದೊಡ್ಡ ಮಟ್ಟಕ್ಕಿನ್ನ ಆಗ್ಬೋದು. ಅದಕ್ಕೋಸ್ಕರನೇ 72 ಗಂಟೆ ಕಾಲ ಪ್ರಿಕಾಷನ್ ತಗೊಳ್ಳಿ ಅಂತ ಮುಂಚೆನೇ ಎಚ್ಚರಿಸಿದ್ರೇನೋ ಅಂತಲೇ ಈಗೆಲ್ಲರೂ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಈಗಂತೂ ಜನ ಎಚ್ಚೆತ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಸೋಲಾರ್ ಸ್ಟೋಮ್ ಆಗ್ಬೋದು, ಇಲ್ಲ ಸೈಬರ್ ಅಟ್ಯಾಕ್ ಆಗ್ಬೋದು, ಯಾವುದರಿಂದನಾದರೂ ಸರಿ ಈ ರೀತಿ ಸನ್ನಿವೇಶ ಎದುರಾದರೆ ಅದರಿಂದ ಬಚಾವಾಗೋದು ಹೇಗೆ ಅನ್ನೋದನ್ನು ಈಗಲೇ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರೆ ಜನ. ಆಹಾರದ ತೊಂದರೆ ಕಾಡ್ತಾ ಇದೆ, ದಾರಿ ಕಾಣ್ತಾ ಇಲ್ಲ, ಜೀವನ ಕತ್ಲಾಯಿತು ಅಂತಾನೆ ಈಗೆಲ್ಲರೂ ಹೇಳ್ತಾ ಇರೋದು. ಇನ್ನೇನು ಕೆಲವು ಗಂಟೆಗಳಲ್ಲಿ ಆ ಕರೆಂಟು ಮತ್ತೆ ವಾಪಸ್ ಬರುತ್ತೆ ಅಂತ ಗೌರ್ಮೆಂಟು ಭರವಸೆಯನ್ನು ಕೊಟ್ಟಿದೆ. ಆದರೂ ಕೂಡ ಮುಂದೆ ಇದಕ್ಕಿಂತ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುವ ಚಾನ್ಸಸ್ ಇರುತ್ತೆ. ನೇಚರಿಂದ ಆಗ್ಬೋದು, ಬೇರೆದ್ರಿಂದ ಆಗ್ಬೋದು. ಅದಕ್ಕೆ ಪ್ರಿಪೇರ್ ಆಗಿರಿ ಅಂತ ಎಚ್ಚರಿಸೋ ಕೆಲಸ ಜನರನ್ನ ಈಗಲೂ ಕೂಡ ಮಾಡ್ತಾ ಇದೆ. ಆದರೂ ಕೂಡ ಎಷ್ಟೋ ಜನ ನಮಗೆ ಯಾಕಪ್ಪ ಎಲ್ಲೋ ಏನೋ ಆಗ್ತಾ ಇದೆ ಬಿಡಿ ಅನ್ನೋರು ಇರ್ತೀರಾ. ಆದರೂ ಒಂದು ಸಲ ಎಚ್ಚೆತ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅನಿಸುತ್ತೆ. ಈ ಥರ ಕರೆಂಟ್ ಇಲ್ಲದೆ ಇದ್ದಾಗ ಯಾವ ರೀತಿ ಬದುಕಬಹುದು ಅನ್ನೋ ಒಂದು ದಾರಿ ಗೊತ್ತಿದ್ರೆ ಸಾಕು, ಹೇಗೆ ಬೇಕಾದರೂ ಬದುಕೋಬೋದು. ಅಂಥ ದಾರಿಗಳನ್ನ ತಿಳ್ಕೊಳ್ಳೋಣ, ಒಂದು ನಾಲ್ಕು ಜನಕ್ಕೆ ತಿಳಿಸೋಣ.
ಮುಂದೆ ಯಾವತ್ತಾದರೂ ಇಂಥ ಅನಾಹುತ ಆದಾಗ ಅದರಿಂದ ಬಚಾವಾಗೋ ಪ್ರಯತ್ನ ಮಾಡೋಣ. ಇನ್ನು ಈ ಥರದ್ದು ಎಷ್ಟೆಷ್ಟೋ ನಡೀತಾ ಇದೆ ವಿಷಯಗಳು, ನಾವು ತಿಳ್ಕೊಳ್ತಾ ಇರ್ತೀವಿ, ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀವಿ. Thank you, ಮತ್ತೆ ಸಿಗ್ತೀವಿ. Good bye.